ಒಂದು ಕಾಲದಲ್ಲಿ ಪಾಂಡವರು ವನವಾಸದಲ್ಲಿದ್ದರು. ಹೊತ್ತಿಗೆ ಕತ್ತಲೆ ಆವರಿಸಿತ್ತು. ಮಳೆ ಬರುವುದು ದೂರದ ಕನಸು. ಸುಕಾದ ಹಳ್ಳಿ ಸಸಿ ಕೂಡ ಒಣಗಿ ಬಿದ್ದಿತ್ತು. ಜನರು ದೇವರನ್ನು ಪ್ರಾರ್ಥಿಸುತ್ತಿದ್ದರು, ಓ ಮಳೆ ದೇವತೆ, ನಾವು ಏನು ತಪ್ಪು ಮಾಡಿದೆವು? ಆದರೆ ಈ ಬಿರುಗಾಳಿಯ ಹಿಂದೆ ಒಬ್ಬ ಋಷಿಯ ನೋವು, ಪಾಂಡವರ ಒಂದು ಅಜಾಗರೂಕತೆ ಮತ್ತು ಒಂದು ದೀರ್ಘಕಾಲದ ಶಾಪ ಅಡಗಿತ್ತು. ಈ ಶಾಪವೇ ಮಳೆಗೆ ತಡೆಹಿಡಿದಿದ್ದೆಂದು ಯಾರಿಗೂ ಆರಂಭದಲ್ಲಿ ಗೊತ್ತಿರಲಿಲ್ಲ. ಈಗ ಕೇಳಿ, ಮಹಾಭಾರತದಲ್ಲಿ ಬಹುಪಾಲು ಜನರಿಗೆ ಗೊತ್ತಿರದ ಈ ಅಪರೂಪದ ಪಾಠ, ಪಾಂಡವರಿಂದ ನಡೆದ ಒಂದು ತಪ್ಪು ಹೇಗೆ ಪ್ರಕೃತಿಯ ಕೋಪಕ್ಕೆ ಕಾರಣವಾಯಿತು ಮತ್ತು ಧರ್ಮದ ಮಾರ್ಗದಲ್ಲಿ ತಪ್ಪಿದವರ ಮೇಲೆ ಬಿದ್ದ ಶಾಪ ಹೇಗೆ ಶುದ್ಧಗೊಳ್ಳಬಹುದು ಎಂಬುದನ್ನು. ಮಹಾಭಾರತದ ವನವಾಸ ಅಧ್ಯಾಯದಲ್ಲಿ ಒಂದು ಪ್ರಸಂಗ ಬರುತ್ತದೆ. ಬಹುಮಂದಿಗೆ ಇದು ಗೊತ್ತಿಲ್ಲ. ಪಾಂಡವರು ವನವಾಸದ ಸಮಯದಲ್ಲಿ ಹಲವಾರು ಋಷಿಗಳನ್ನು ಭೇಟಿಯಾಗುತ್ತಿದ್ದರು. ಒಂದೆರಡು ವರ್ಷಗಳ ಹಿಂದೆ ಅವರು ಒಂದು ಹಳೆಯ ಅರಣ್ಯದೊಳಗೆ ಕಾಲಿಟ್ಟರು. ಅಲ್ಲಿ ಒಬ್ಬರು ಪ್ರಾಚೀನ ಋಷಿ ಬದುಕುತ್ತಿದ್ದರು. ಅವರು ಋಷಿ ಬುನಿ. ಋಷಿ ಬುನಿಗೆ ಆ ಆವರಣದ ದೇವತೆಗಳೊಂದಿಗೆ ಒಂದು ಶ್ರುತಿಯ ಕರಾರಿತ್ತು. ದೇವತೆಗಳು ಬುನಿಗೆ ಪ್ರತಿವರ್ಷ ಮಳೆಯ ಆಶೀರ್ವಾದ ಕೊಡುತ್ತಿದ್ದರೆ, ಬುನಿ ಅವರ ಸಮರ್ಪಣೆಗೆ ಪ್ರತಿದಿನ ಯಜ್ಞ ಮಾಡುತ್ತಿದ್ದ. ಆದರೆ ಪಾಂಡವರು ಬಂದು ಆ ನೆಲದಲ್ಲಿ ನೆಲೆಸಿದ ನಂತರ ಬುನಿಯ ಯಜ್ಞ ಸ್ಥಳದಲ್ಲಿ ಕಿರುಕುಳವಾಯಿತು. ಅವರು ಯಜ್ಞಕ್ಕೆ ಬೇಕಾದ ನೀರಿನ ತೊಟ್ಟಿಲುಗಳನ್ನು ಬಳಸಿದರು, ಅರ್ಘ್ಯಗಳಿಗೆ ಬೇಕಾದ ಪುಷ್ಪಗಳನ್ನು ಬೀರಿದರು. ಈ ಕುರಿತು ಬುನಿ ಅವರಿಗೆ ಎಚ್ಚರಿಸಿದರು. ಆದರೆ ಭೀಮನು ಬಹಳ ನಿರ್ಲಕ್ಷ್ಯದಿಂದ ಪ್ರತ್ಯುತ್ತರ ನೀಡಿದ. ಮೇಘಗಳು ಬರಲಿ, ಮಳೆ ಸುರಿಯಲಿ, ಯಜ್ಞಗಳಿಲ್ಲದಿದ್ದರೂ ಭಕ್ತಿಯಿಂದ ದೇವರು ತೃಪ್ತರಾಗುತ್ತಾರೆ ಎಂದಿದ್ದ. ಆ ಮಾತುಗಳು ಆ ಸ್ಥಳದ ದೇವತೆಗಳಿಗೆ ಅನಿಷ್ಟವಾಗಿ ತೋಚಿದವು. ಆಗ ಬುನಿಯು ದೇವತೆಗಳ ಮುಂದೆ ಮಾತುಕತೆ ಮಾಡಿದರು. ನೀವು ನನ್ನ ಮಾತು ಕೇಳಿದಿರಿ. ನಾನು ಶ್ರದ್ಧೆಯಿಂದ ಪವಿತ್ರ ಕಾರ್ಯ ಮಾಡುತ್ತಿದ್ದೆ. ಆದರೆ ಇವರು ನನ್ನ ಧರ್ಮ ಕಾರ್ಯವನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ನಾನೇ ಇಲ್ಲವೆಂದರೆ ಮಳೆಯೇ ಇಲ್ಲ. ದೇವತೆಗಳು ಬುನಿಗೆ ಒಂದು ಶಪಥವಿಟ್ಟರು, ಯಾವಾಗ ನೀವು ಶೂನ್ಯ ತೃಪ್ತನಾಗುವವರೆಗೆ ಈ ನೆಲಕ್ಕೆ ಮಳೆಯೇ ಬೀಳದು. ಹೀಗಾಗಿ ಪಾಂಡವರು ಅಲ್ಲಿ ಇರುವ ತನಕ ಮಳೆ ನಿಲ್ಲಿತು. ಪರಿಸರವು ಬಿಸಿಲಿನಿಂದ ಭಂಗಿಯಾಯಿತು, ನದಿಗಳು ಒಣಗಿದವು. ಊರು ಹಸಿವು ಅನುಭವಿಸಿತು. ಯುಧಿಷ್ಠಿರನು ಈ ಶಾಪದ ಮಹತ್ವವನ್ನು ಅರಿತು ಧರ್ಮವನ್ನು ಮೌಲ್ಯಮಾಪನೆ ಮಾಡಿದ. ಅವರು ಋಷಿಗೆ ಕ್ಷಮೆ ಯಾಚಿಸಿದರು. ಅಂತೂ ಅರ್ಜುನನು ಗಂಧರ್ವ ಲೋಕದಿಂದ ಲಭ್ಯವಿದ್ದ ಪುಷ್ಪಗಳೊಂದಿಗೆ ಬುನಿಗೆ ಸಮರ್ಪಣೆ ಮಾಡಿದರು. ದ್ರೌಪದಿ ಅಡುಗೆ ಮಾಡಿ ತಯಾರಿಸಿದ ನೈವೇದ್ಯ ಬುನಿಗೆ ಅರ್ಪಿಸಿದರು. ಮತ್ತು ಭೀಮನು ತನಗೆ ಮಾಡಿದ ಅಪಮಾನವನ್ನು ಒಪ್ಪಿಕೊಂಡು ಬುನಿಯ ಮುಂದೆ ವಂದಿಸಿದರು. ಆ ಸಮಯದಲ್ಲಿ ಬುನಿ ತೃಪ್ತರಾಗಿ ಯಜ್ಞಕ್ಕೆ ಸಿದ್ಧವಾದರು. ದೇವತೆಗಳು ಮೋಡಗಳೊಂದಿಗೆ ಮರಳಿ ಬಂದರು. ಮಳೆಯ ಹನಿಗಳು ಮತ್ತೆ ನುಡಿಯಾಡಿದವು. ಒಣಗಿದ ಭೂಮಿ ಮತ್ತೆ ಜೀವಕ್ಕೆ ಬಂತು. ಸಂದೇಶ: ಧರ್ಮ ಹಾಗೂ ಶ್ರದ್ಧೆಯು ಕೇವಲ ನಂಬಿಕೆ ಮಾತ್ರವಲ್ಲ, ಅದು ನಿಜವಾದ ಶಿಷ್ಟಾಚಾರ ಮತ್ತು ಆಚಾರಗಳಿಗೆ ಸಂಬಂಧಿಸಿದದ್ದು.